ಸುವರ್ಣ ಲಂಕಾಧೀಶ್ವರ ನೀನು.
ಹೌದು.
ನೀನು ಏರಿದಂತ ಪೀಠದಲ್ಲಿ ನಾನು ಕುಳಿತುಕೊಳ್ಳುವುದು ಸರಿಯಾಗ್ತದೆ ಅಲ್ಲ ಮಿತ್ರ?
ಛ, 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 ಛ. ನಾನು ಆ ರೀತಿಯಾಗಿ ಹೇಳಿದ್ದಲ್ಲ.
ಮತ್ತೆ?
ಬಂದಂತಹ ಅತಿಥಿಯನ್ನ ಆದರ ಮಾಡಬೇಕಾದ್ದು ನನ್ನಂತಹ ಸದ್ಗಸ್ಥರ ಕರ್ತವ್ಯ. ಕುಳಿತುಕೋ ಬಾ, ಏನಾಗುವುದಿಲ್ಲ. ಪೀಠ
ಸರಿಯಾಗಲ್ಲ ಮಿತ್ರ.
ಬೇಗ ಬೇಕು ಬೇಕಾದಂತಹ ವಸ್ತುವನ್ನೆಲ್ಲವನ್ನು ಮಾಡಿದ್ದಾರೆ.
ಸಂತೋಷ.
ಬಹಳ ದೂರದಿಂದ ಬಂದವರು ನೀನು. ಆಯಾಸ ಪರಿಮಾರ್ಜನೆಗೆ ಬೇಕಾಗಿ ಪಂಚಾಗ್ನಿಗಳನ್ನು ಸಹ ಶಮನ ಮಾಡಿದ್ದಂತಾಯಿತು.
ಕಷ್ಟ ಏನು ಅಂತ ಹೇಳಿದ್ರೆ ಎಂತದೋ ಒಂದಿಷ್ಟು ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದೀನಿ.
ಹೌದು.
ಎಂತದ್ದು ದಶರಥನಿಗೆ ಮಕ್ಕಳು ಹುಟ್ಟಿದ್ರಂತೆ, ಎಂತದೋ ಕೈಕೆಯ ಕುತಂತ್ರ ಮೋಸ, ಎಂತದ್ದು ಇವರು ವನವಾಸಕ್ಕೆ ಬಂದದ್ದು.
ಹೌದು.
ಬಂದದ್ದು ಎಲ್ಲಿಗಂತ ಹೇಳಿದ್ರೆ
ನಮ್ಮ ಅಧಿಕಾರ ವ್ಯಾಪ್ತಿರುವಂತಹ ಪಂಚವಟಿ.
ಅಲ್ಲಿಗೆ ಬಂದ್ರಲ್ಲ. ಈಗ ನಾನೇ ನಿನ್ನಲ್ಲಿ ಕೇಳು, ಈಗ ಅವರು ವನವಾಸಕ್ಕೆ ಬಂದ್ರೆ, ಅವರು ಪಂಚವಟಿಗೆ ಬಂದ್ರೆ ನಿನಗೆಂತ ತಲೆ ಬಿಸಿ ಅಂತ ಕೇಳು.
ಪಂಚವಟಿಯಲ್ಲಿ ಇದ್ದದ್ದು ಯಾರಂತ ಬೇಕಲ್ಲ?
ಅದ್ಯಾರು ಬಗ್ಗೆ ನಾವು ಹೇಳಿಕೊಳ್ಳುವುದಾದ್ರೆ ನಮ್ಮ ವಿಷಯ ಕೇಳಿದಾಗ ಎಲ್ಲರೂ ಗಡಗುಟ್ಟಿ ನಡುಗುತ್ತಾ ಇದ್ದಾರೆ.
ಸಾಮತಿ. ಹ್ಮ್
ಯಾಕೆ?
ಹ್ಮ್
ನಾವು ಮಾಡಿದಂತ ಸಾಧನೆ ಹಾಗುಂಟು, ನಾವು ನಾವಾಗಿ ಮೆರೆದಾಡುತ್ತಿರುವಂತ ಸಂದರ್ಭಕ್ಕೆ ಅದೇನು ಅಂತ ಕೇಳ್ತಾ ಉಂಟು.
ಹ್ಮ್ ಹ್ಮ್. ಹಾಗೆ ತಮಗೆಲ್ಲ ವಿಗಡ ರಾವಣ ಬಾರ ಎಂಬ ಕೂಗ ಕೇಳಿಯ.
ಹಾಗೆಗಳೇ ನಮಗಿಲ್ಲ ಎಂಬ ಹಾಗೆ ಸಂತೋಷ ಪಡುತ್ತಿರುವಂತಹ ಹೊತ್ತು ಅದೇನಂತೆ ಕೇಳ್ತಾ ಉಂಟಲ್ಲ ಶರೀರವಾಣಿ, ಅದ್ಯಾರ ಸ್ವರ?
ಹ್ಮ್ ಹ್ಮ್. ಈಗ ರಾವಣೇಶ್ವರ ನಿಮ್ಮನ್ನು ಬರ್ಲಿಕ್ಕೆ ಹೇಳ್ತಾ ಇದ್ದ.
ಹೌದಲ್ಲ, ಮೈರಾವಣ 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 ಎಂಬುದಾಗಿ ಕೂಗು ಕೇಳ್ತಾ ಉಂಟು.
ಹ್ಮ್ ಹ್ಮ್.
ಯಾರ ಧ್ವನಿ ಎಂಬುದಾಗಿ ಸರಿಯಾಗಿ ಆಲಿಸಿ ಕೇಳಿದ್ರೆ ನನ್ನ ಮಿತ್ರನಾಗಿರುವಂತಹ ರಾವಣನ ಧ್ವನಿಯಲ್ಲೇ ಗೊತ್ತಾಗ್ತಾ ಉಂಟು.
ಹಾ. ಹ್ಮ್ ಹ್ಮ್. ಹೌದಪ್ಪ.
ಏನೋ ಕಷ್ಟ ಇವನಿಗೆ ಬಂದಿದೆ ಎಂಬ ಹಾಗೆ.
ಹ್ಮ್.
ಹಾಗಾದ್ರೆ ಅವನ ಕಷ್ಟ ಬೇರೆ ಅಲ್ಲೋ, ನನ್ನ ಕಷ್ಟ ಬೇರೆ ಅಲ್ಲೋ.
ಹಾ.
ಅವನಿಗೆ ಸಹಾಯಕನಾಗಿ ಹೋಗಬೇಕಾದ್ರೆ ನನ್ನ ಕರ್ತವ್ಯ ಅಲ್ವೇ? ನೋಡೋಣ, ಲಂಕೆಗೆ ತೆರಳುತ್ತೇನೆ.
ಬಂದು ತನುಜನ ಏಕಿಸುತ್ತ, ತನುಜನ ಏಕಿಸುತ್ತ, ಕರೆತಂದಾಸನವಿದ್ದು ಕರೆತಂದಾಸನವಿದ್ದು ಉಪಚರಿಸುತ್ತಾಗಲು ಉಪಚರಿಸು ಆಗಲು.
ಬಹಳ ಕಾಲದಿಂದ ಕಾಣದಂತಹ ಮುಖ ಎನ್ನುವುದು ಈಗ ಕಂಡಿದ್ದೇವೆ.
ಹೌದು.
ನನ್ನ ಆಸ್ಥಾನದವರೆಗಾಗಿ ಬಂದವರು
ಕೆಲವು ಸಮಯ ಆಯ್ತು ನಾವು ಹೀಗೆ ಮುಖಾಮುಖಿ ಆಗದೆ.
ಆಗಲೇ ಇಲ್ಲ.
ಗುರುಮಠವನ್ನು ಬಿಟ್ಟು ಹೋದ ಮೇಲೆ ಮತ್ತೆ ಈ ರೀತಿಯಾಗಿ ಮುಖಾಮುಖಿ ಆದದ್ದಿಲ್ಲ.
ಆಹಾ, ಇಲ್ಲಿಯವರೆಗಾಗಿ ಸುವರ್ಣಲಂಕೆಯವರೆಗಾಗಿ ನೀನು ಬಂದಿದ್ದೆ ಎನ್ನುವ ಹಾಗೆ ಮನಸ್ಸಿಗೆ ಬಹಳಷ್ಟು ಸಂತೋಷ. ಗೃಹಸ್ಥನಾದವ ಅತಿಥಿಯಾದವನಿಗೆ ಉಪಚಾರವನ್ನು ಮಾಡಬೇಕು.
ಮಿತ್ರ,
ಏನಾಯ್ತು?
ನನಗೆ ಸರಿಯಾದಂತ ಆಸನವನ್ನು ಕೊಡಬೇಕೆಂಬ ಕಾರಣಕ್ಕಾಗಿ ನಿನ್ನ ಪೀಠವನ್ನೇ ಬಿಟ್ಟು ಕೊಡ್ತಾ ಇದ್ದಿ.
ಹೌದು.
ಕುಳಿತುಕೋ ಬಾ ಎಂಬ ಹಾಗೆ ನೀನು ಆಸನ ಬಿಟ್ಟು ಕೊಡ್ತಿ. ಕುಳಿತುಕೊಳ್ಳುವಾಗ ನಾನು ಸ್ವಲ್ಪ ಯೋಚನೆ ಮಾಡಬೇಕಲ್ಲ.
ಯಾಕೆ ಆಲೋಚನೆ
ನಾವು ಹಾಗೆ ಒಬ್ರು ಜಾಗ ತೋರಿಸ್ತಾರಂತಾದ್ರೆ ಆ ಜಾಗದಲ್ಲಿ ಕುಳಿತುಕೊಳ್ಳುವಾಗ ಮೊದಲು ಯೋಚನೆ ಮಾಡಬೇಕು.
ಅಂದ್ರೆ
ಜಾಗದಲ್ಲಿ ಕುಳಿತುಕೊಂಡ್ರೆ ಆ ಜಾಗದಲ್ಲಿ ಕುಳಿತುಕೊಂಡು ಏನಾದ್ರೂ ಮಾಡ್ಲಿಕ್ಕೆ ಆಗ್ತದ?
ಆಹಾ,
ಇದು ಆದ್ರೆ ಮಾತ್ರ ಕುಳಿತುಕೊಳ್ಳಬೇಕು. ಒಟ್ಟಾರೆ ತೋರಿಸ್ತಾರಂತ ಹೇಳಿದಲ್ಲೆಲ್ಲ ಕುಳಿತುಕೊಳ್ಳಿಕ್ಕೆ ಆಗ್ತದ?
ಅದಕ್ಕೆ
ಯಾಕೆ ಹೇಳು? ಲಂಕೆಯ ಅಧಿಕಾರ, ಲಂಕೆಯ ಪೀಠ, ಸುವರ್ಣ ಲಂಕಾಧೀಶ್ವರ ನೀನು.
ಹೌದು.
ನೀನು ಏರಿದಂತ ಪೀಠದಲ್ಲಿ ನಾನು ಕುಳಿತುಕೊಳ್ಳುವುದು ಸರಿಯಾಗ್ತದೆ ಅಲ್ಲ ಮಿತ್ರ?
ನಾನು ಆ ರೀತಿಯಾಗಿ ಹೇಳಿದ್ದಲ್ಲ.
ಮತ್ತೆ
ಬಂದಂತಹ ಅತಿಥಿಯನ್ನ ಆಧಾರ ಮಾಡಬೇಕಾದ್ದು ನನ್ನಂತಹ ಸದ್ಗಸ್ಥರ ಕರ್ತವ್ಯ. ಕುಳಿತುಕೋ, ಏನಾಗುವುದಿಲ್ಲ. ಪೀಠ
ಸರಿಯಾಗ ಮಿತ್ರ,
ನಿನಗೆ ಬೇಕು ಬೇಕಾದಂತಹ ವಸ್ತುವನ್ನೆಲ್ಲವನ್ನು ಮಾಡಿದ್ದಾರೆ.
ಸಂತೋಷ.
ಬಹಳ ದೂರದಿಂದ ಬಂದವರು ನೀನು. ಆಯಾಸ ಪರಿಮಾರ್ಜನೆಗೆ ಬೇಕಾಗಿ ಪಂಚಾಗ್ನಿಗಳನ್ನು ಸಹ ಶಮನ ಮಾಡಿದ್ದಂತಾಯಿತು.
ಆಯ್ತು.
ಇನ್ನು ನಿನ್ನನ್ನು ನೆನೆಹಿಕೊಳ್ಳುವರ ಉದ್ದೇಶ ಎನ್ನುವುದುಂಟು.
ಅದೇನಯ್ಯ?
ಕ್ಷೇಮವೇ ಮೈರಾವಣಾಖ್ಯ ನಿನಗೆ, ಕ್ಷೇಮವೇ ಸುಕ್ಷೇಮವೇ ಕ್ಷೇಮವೇ ಮೈರಾವಣಾಖ್ಯ ನಿನಗೆ, ಕಾಮಿನಿಯು ಸಂಧ್ಯೆ ಪರಿಣಾಮದಿಂದಿಯಲೇ. ಪುರಜನರು ಮದುಳಿಗರೆ, ಪುರಜನರು ಕುಶಲಿಗರೇ,
ಆ
ಕರೆಯಲ್ಲ ನಿನ್ನ ಕೈ ಸೇರಿಸುವುದೇ. ಪುರಗಮನಿಯವನಿಯನು ಸುರರ ಮೆರೆಯನ ಮಾಟಿಗೆರವಿಲ್ಲ ಈಗರೇ.
ರಾವಣ, ನನ್ನದ್ದು ಸುವರ್ಣ ಲಂಕೆ, ನಿನ್ನದ್ದು ಪಾತಾಳ ಲಂಕೆ ಎನ್ನುವ ಹಾಗೆ ಜಗತ್ತಿಗೆಲ್ಲ ಪಡೆದಿರುವಂತಹ ನಗರ.
ರಾವಣ. ಹೌದಲ್ಲ?
ಆ ನಗರದಲ್ಲಿ ಇರುವಂತಹ ಪ್ರಜಾವರ್ಗ ಎನ್ನುವುದು ಎಲ್ಲರೂ ಸುಕ್ಷೇಮದಿಂದಿದ್ದಾರಷ್ಟೇ. ಅಷ್ಟು ಮಾತ್ರವೇ ಅಲ್ಲ, ನಿನ್ನ ಮಡದಿಯಾಗಿರುವಂತಹ ಸಂಧ್ಯಾ ಅವರು ಕೂಡ ಕ್ಷೇಮಿಗರೇ.
ಮತ್ತೆ
ಅಷ್ಟು ಮಾತ್ರ ಅಲ್ಲ, ನಿನ್ನದಾಗಿರುವಂತಹ ಸಕಲ ಸೈನ್ಯ ವರ್ಗ ಪ್ರಜಾಕೋಟಿ ಎಲ್ಲವೂ ಕೂಡ ಕ್ಷೇಮದಿಂದಿದ್ದಾರೆ ಎನ್ನುವ ಹಾಗೆ ಕೇಳುತ್ತಾ ಇದ್ದಾರೆ.
ನಿನ್ನಯ ಕಟಾಟದಿಂದೆಲ್ಲ ಕ್ಷೇಮಿಗಳು, ನಿನ್ನಯ ಕಟಾಟದಿಂದೆಲ್ಲ ಕ್ಷೇಮಿಗಳು.
ಅದು ನಂಗೆ ಕಳ್ಸ.
ಎಲ್ಲ ಶೀಲ ದುಡಿಯುವುದು ತತ್ತುವಿಯೋ, ಎಲ್ಲ ಶೀಲ ದುಡಿಯುವುದು ತತ್ತುವಿಯೋ, ಅನ್ನ ಕಾತರು ಒದಗಿಕೊಂಡಿಯರು ನನಗೆ.
ಅವ್ರಿಬ್ಬರದು ಒಂದು thank ಕಳ್ಸ.
ಓ ಮಿತ್ರ, ಬಂದ ನನ್ನನ್ನು ಬೇಕು ಬೇಕಾದ ರೀತಿಯಲ್ಲಿ ಸತ್ಕರಿಸಿದೆ, ಉಪಚರಿಸಿದೆ, ಸಂತೋಷ ಆಯಿತು ಮಿತ್ರ.
ರಾವಣ, ಖಂಡಿತ.
ಇನ್ನು ನನ್ನ ಬಗ್ಗೆ ಯೋಗ ಸಮಾಚಾರ ಹೇಗಿದ್ದಾರೆ?
ಇಸಕತ್ತೆ ನಿಂಗೆ ಫುಲ್ ಅರ್ಧಕ್ಕೆ ಅರ್ಧ ಬಾಯ್ ಇದು ಹಂಚಿತ್ತಲ್ಲ.
ನಿನ್ನ ಕೃಪಾ ಕಟಾಕ್ಷದಿಂದ ಎಲ್ಲ ಕ್ಷೇಮಿಗರೇ, ಎಲ್ಲ ಸಂತೋಷದಿಂದಲೇ ಇದ್ದಾರೆ, ಮತ್ತೆ ಎಲ್ಲ ಆರೋಗ್ಯವಂತರಾಗಿಯೇ ಇದ್ದಾರೆ.
ಹೌದಾ? ಬಹಳ ಸಂತೋಷವಾಯಿತು.
ನಿನ್ನ ಕರೆ ಕೇಳಿದ ತಕ್ಷಣ ತಕ್ಷಣ ಇಲ್ಲಿಗೆ ಬಂದಿದ್ದೇನೆ.
ಸರಿ.
ನಾನು ಹೇಗೆ ಬಂದಿದ್ದೇನೆ ಎಂತದಂತ ಯಾರಿಗೂ ಗೊತ್ತಾಗ್ಲಿಲ್ಲ.
ಅಂದ್ರ
ಅಂದ್ರೆ ಕೆಲವೆಲ್ಲ ಗುಟ್ಟು ಬಿಟ್ಟುಕೊಡ್ಲಿಕ್ಕಿಲ್ಲ.
ಯಾವ ಕಾಲಕ್ಕೂ ಕೂಡ ಬಿಟ್ಟು ಬಿಟ್ಟುಕೊಡ್ಬಾರ್ದು.
ನಾವು ಹೊರಡುವಾಗ ಇಂತಲ್ಲಿಗೆ ಹೊರಡ್ತೇವೆ, ಇಂಥದ್ರಲ್ಲೇ ಹೊರಡ್ತೇವೆ, ಅದೆಲ್ಲ ಹೇಳುವ ಕ್ರಮ ಇಲ್ಲ.
ಆಹಾ ಆಹಾ,
ಯಾಕಂತ ಹೇಳಿದ್ರೆ ನನ್ನದು ನಿನ್ನದು ಒಂದು ವಿಶೇಷ ರೀತಿಯ ಬಾಂಧವ್ಯ, ಹೌದಲ್ಲೋ?
ಹೌದು.
ಹಾಗಾದ್ರೆ ಹೋಗುವ ಮಾರ್ಗ ಹೇಗೆ?
ಹೇಗ?
ಪಾತಾಳ ಲಂಕೆಯಿಂದ ಲಂಕೆಗೆ ನಮ್ಮಲ್ಲಿರುವಂತ ಒಂದು ಕೊಳ, ಆ ಕೊಳದಲ್ಲಿ ಒಂದು ತಾವರೆ, ಆ ತಾವರೆ ನಾಭಿಯಿಂದ ನೇರಕ್ಕೆ ಬಂದ್ರೆ ಬರುದು ಇಲ್ಲಿಗೆ ಅಲ್ವಾ?
ಅಲ್ವಾ? ಲಂಕೆಯ ದಕ್ಷಿಣ ದಿಕ್ಕಿನಲ್ಲಿರುವಂತಹ ಸರೋವರ, ಅಲ್ಲಿರುವಂತಹ ಸ್ವರ್ಣ ಕಮಲ, ಅದರ ನಾಭಿ ಎನ್ನುವುದು ನೇರವಾಗಿ ಪಾತಾಳ ಲಂಕೆಗೆ.
ಸುವರ್ಣ ಕಮಲ, ನೇರ ಇಲ್ಲಿಗೆ ದಾರಿಯ.
ನಾವು ಮೇಲೆ ಕೆಳಗೆ ಹೋಗುವುದಾದ್ರೆ ಅದರಲ್ಲೇ ಹೋಗುವುದು.
ಅದಕ್ಕೆ ಹೋಗುವಾಗ ನಮ್ಮಲ್ಲಿ ಕೇಳ್ತಾರೆ, ಹೇಗೆ ಹೋಗುದು ಹೇಗೆ ನೀವು? ನಾವು ಅದೆಲ್ಲ ಗುಟ್ಟು ಬಿಟ್ಟು ಕೊಡುದಿಲ್ಲ ಯಾರಲ್ಲಿ ಅಲ್ಲ.
ಯಾವ ಕಾಲಕ್ಕೂ ಬಿಟ್ಟು ಕೊಡಬಾರದು.
ಹಾಗೆ ಇಲ್ಲಿವರೆಗಾಗಿ ಬಂದಿದ್ದೇನೆ.
ಎಲ್ಲರೂ ಕ್ಷೇಮ ಎನ್ನುವ ಹಾಗಾಯ್ತು.
ಕ್ಷೇಮ ಹೌದು. ನನ್ನ ಯೋಗ ಸಮಾಚಾರವನ್ನು ವಿಚಾರ ಮಾಡುವ ನಿನ್ನ ಮುಖವನ್ನು ಸರಿಯಾಗಿ ನೋಡ್ತಾ ಇದ್ದೇನೆ.
ಏನು ಸುಖ ಕಾಣ್ತಾ ಇಲ್ಲ ರಾವಣ. ಯಾರಲ್ಲಿ? ನಿನ್ನ ಮುಖದಲ್ಲಿ. ಮುಖದಲ್ಲಿ ಯಾವ ಸಂತೋಷದ ಕಳೆಯೂ ಇಲ್ಲ. ಏನೋ ಖಿನ್ನ ಭಾವ, ಏನೋ ದುಃಖದಲ್ಲಿ ಇದ್ದೀಯ ಅಂತ ಅರ್ಥ ಆಯ್ತು ನನಗೆ. ಹಿಂದೆ ನಿನ್ನ ಸ್ವರ ಕೇಳುವಾಗಲೇ ನನಗೆ ಅರ್ಥ ಆಯ್ತು, ಇದು ಸಂತೋಷದ ಧ್ವನಿಯಲ್ಲ, ಏನೋ ಕಷ್ಟ ಬಂದೇ ನನ್ನನ್ನು ಧ್ಯಾನಿಸ್ತಾ ಇದ್ದಾನೆ ಎಂಬಾಗಿ. ಏನಾಯ್ತಯ್ಯ? ಯಾರಿಂದ ಕಷ್ಟ ಬಂತು ನಿನಗೆ ಹೇಳು.
ಪಾತಾಳವಾನಿಗೆ
ಒಂದೇ ಬೆಳಗ್ಗೆ ದೇವಸ್ಥಾನ ಒಂದು ಸ್ಪೆಷಲ್ ಮಾಡಿ.
ಪಾತಾಳವಾನಿಗೆ ಔತಲು ತೊಳೆದವ ಸಾಕೇತಪತಿ ದಶರೇಂದ್ರನಾತ್ಮಜಗೆ, ಸಾಕೇತಪತಿ ದಶರೇಂದ್ರನಾತ್ಮಜಗೆ, ಆಸುರಗಪತಿ ಭೂಪನಾತ್ಮಜಯ ದಸೆಯಿಂದ, ಆಸುರಗಪತಿ ಭೂಪನಾತ್ಮಜಯ ದಸೆಯಿಂದ, ವಾಸವನ ವಾಸು ಪ್ರವೇಶವಾಯ್ತವಗೆ.
ನನ್ನ ಮುಖಾವಲೋಕನ ಮಾಡಿದಂತಹ ಕಾಲಕ್ಕೆ ಏನೋ ಒಂದು ಸಮಸ್ಯೆ ಎನ್ನುವುದು ನನಗೆ ಅಡರಿದೆ ಎನ್ನುವುದು ಸ್ಪಷ್ಟವಾಗಿ ನೀನು ನೋಡಿದ್ದೀಯ.
ಹೌದು,
ಖಂಡಿತವಾಗಿಯೂ ಹೌದಯ್ಯ. ಕಾರಣ ಮತ್ತೇನಲ್ಲ, ಸಾಕೇತ ನಗರ ಕೇಳಿದ್ದೀಯಲ್ಲ, ಅಲ್ಲಿರುವಂತಹ ದಶರಥ ಭೂಪತಿ, ಅವನಿಗೆ ನಾಲ್ವರು ಜನ ಮಕ್ಕಳು, ರಾಮ, ಲಕ್ಷ್ಮಣ, ಭರತ, ಶತ್ರುಹಾರ ಎನ್ನುವ ಹಾಗೆ.
ಏನದು? ಕೇಳಿದ್ದೇನೆ. ಹೌದಾ? ಸಾರಿ.
ಅವರಿಗೆ ಅವರಲ್ಲಿ ರಾಮನಿಗೆ ಪಟ್ಟಾಭಿಷೇಕ ಆಗಬೇಕು ಎನ್ನುವಂತಹ ಕಾರಣಕ್ಕಾಗಿ ದಶರಥ ನಿಯಮವನ್ನ ಕೈಗೊಂಡ. ಆದರೆ ಕೈಕೆ ಅವರ ಮಾತಾಯಿಯಾಗಿರುವಂತಹ ಕೈಕೆಯ ಮೋಸದಿಂದಾಗಿ ಆತ ನೇರವಾಗಿ ವನವಾಸಕ್ಕೆ ಬರುವಂತಾಯಿತು.
ಹೌದಾ?
ವನವಾಸಕ್ಕೆ ಬಂದದ್ದಾದರೂ ಎಲ್ಲಿಗೆ? ನಮ್ಮದಾಗಿರುವಂತಹ ಅಧಿಕಾರ ವ್ಯಾಪ್ತಿ ಇರುವ ಆ ಪಂಚವಟಿ ಎನ್ನುವಂತಹ ಆ ಕಾಡಿಗೆ ಬಂದು ಅವರು ನೆಲೆಸಿದ್ದಾರೆ. ಅಯ್ಯೋ, ಹೌದು.
ವನವಾಸಕ್ಕೆ ಬಂದ ಕಥೆಯ ಅಯ್ಯ. ರಾವಣ, ಕಷ್ಟ ಏನು ಅಂತ ಹೇಳಿದ್ರೆ ಎಂತದೋ ಒಂದಿಷ್ಟು ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದೀನಿ.
ಹೌದು.
ಎಂತದು ದಶರಥನಿಗೆ ಮಕ್ಕಳು ಹುಟ್ಟಿದ್ರಂತೆ, ಎಂತದೋ ಕೈಕೆಯ ಕುತಂತ್ರ ಮೋಸ, ಎಂತದು ಇವರು ವನವಾಸಕ್ಕೆ ಬಂದದ್ದು, ಬಂದದ್ದು ಎಲ್ಲಿಗಂತ ಹೇಳಿದ್ರೆ
ಹೌದು. ನಮ್ಮ ಅಧಿಕಾರ ವ್ಯಾಪ್ತಿ ಇರುವಂತಹ ಪಂಚವಟಿ.
ಅಲ್ಲಿಗೆ ಬಂದ್ರಲ್ಲ. ಈಗ ನಾನೇ ನಿನ್ನಲ್ಲಿ ಕೇಳು, ಈಗ ಅವರು ವನವಾಸಕ್ಕೆ ಬಂದ್ರೆ, ಅವರು ಪಂಚವಟಿಗೆ ಬಂದ್ರೆ ನಿನಗೆಂತ ತಲೆ ಬಿಸಿ ಅಂತ ಕೇಳು.
ಪಂಚವಟಿಯಲ್ಲಿ ಇದ್ದದ್ದು ಯಾರಂತ ಬೇಕಲ್ಲ?
ಅದ್ಯಾರು?
ಸಾಮದೀಚರನೆ ಕೇಳ್ರಾಮ ನಿಮ್ಮ,
ಹೌದಯ್ಯೋ.
ಸಾಮದೀಚರನೆ ಕೇಳು ರಾಮನೆಂಬ ಮೈಯೊಳಗೋಳು, ರಾಮನೆಂಬ ಮೈ ಮೈಗೋಳು, ಕಾಮಿನಿಯು ದಂಗಡಿರಲು, ಕಾಮಿನಿಯು ದಂಗಡಿರಲು ಎಲ್ಲ ರಾಮನು ಕಂಡಳು.
ಪಂಚವಟಿಯ ವಿಚಾರವಾಗಿ ಯಾಕೆ ಹೇಳ್ತಾ ಇದ್ದೇನೆ?
ಯಾಕೆ?
ಕಾರಣ ಉಂಟೇ ಉಂಟು.
ಆ ಆ
ಪಂಚವಟಿಯಲ್ಲಿ ಸ್ವಚ್ಛಂದವಾಗಿ ತಿರುಗು ಎನ್ನುವ ಹಾಗೆ ನನ್ನ ತಂದೆಯಾಗಿರುವಂತಹ ಶೂರ್ಪನಖೆಗೆ ಆಡಿದಂತಹ ಮಾತೆನ್ನುವುದು ಸಕಲರಿಗೂ ತಿಳಿದಂತಹ ವಿಚಾರವೇ.
ಆ ಆ ಆ ಹೌದು.
ಹಾಗಾಗಿ ಆ ಪಂಚವಟಿಗೆ ಬಂದಂತಹ ರಾಮ ಅವ ಮಾತ್ರ ಬಂದದ್ದಲ್ಲ, ರಾಮನ ಜೊತೆಗಾಗಿ ಅವನ ಅನುಜನಾಗಿರುವಂತಹ ಲಕ್ಷ್ಮಣ, ಅದೇ ರೀತಿ ಅವನ ಮಡದಿಯಾಗಿರುವಂತಹ ಸೀತೆಯನ್ನ ಕೂಡಿಕೊಂಡು ಬಂದರು.
ಆ ಆ ಆ ಲಕ್ಷ್ಮಣ, ಆ ಆ ಬಂದ್ರ ಆ
ಪಂಚವಟಿಯಲ್ಲಿ ಪರ್ಣ ಕುಟೀರವನ್ನು ನಿರ್ಮಾಣ ಮಾಡಿಕೊಂಡು ಆ ಪರ್ಣ ಕುಟೀರದಲ್ಲೇ ನೆಲೆಸಿದವರು ಅವರಾಗಿದ್ದಾರೆ.
ಆ ಆ ಸರಿ.
ಆ ಸಂದರ್ಭಕ್ಕೆ ಬೇಕಾಗಿ ತಂಗಿಯಾಗಿರುವಂತಹ ಶೂರ್ಪನಖೆ ಅವರನ್ನ ಕಂಡರಂತೆ.
ಆ ಆ ಅಲ್ಲ, ಹಾ ಹಾ ಮತ್ತೆ ಆ ಆ ಆ
ಕಂಡದ್ದು ಮಾತ್ರವೇ ಅಲ್ಲ, ಅವರಲ್ಲಿ ಹೋಗಿ ಮೋಹದ ಮಾತನ್ನಾಡಿದಳಂತೆ. ಆಮೇಲೆ ತಮ್ಮಗಳಾಗಿರುವಂತಹ ಸೀತೆಯನ್ನು ಎಳೆಯುವುದಕ್ಕೆ ಬಂದಂತಹ ಕಾರಣಕ್ಕಾಗಿ ಅಲ್ಲಿರುವಂತಹ ಲಕ್ಷ್ಮಣ ಅವಳ ಕರ ಕಿವಿಗಳನ್ನ ಕತ್ತರಿಸಿ ಹಾಕಿದ.
ಆ ಆ ರಾವಣ,
ಕಳಪನೆಯು.
ರಾವಣ ಕಂಡದ್ದು ಮಾತ್ರ ಅಲ್ಲ, ಅವರ ಬಳಿವರೆಗಾಗಿ ಹೋದಾಗ ನಿನ್ನ ತಂಗಿಗಿಂತ ಪರಿಸ್ಥಿತಿ ಬಂತು.
ಆ ಆಹಾ ಆ ಖಂಡಿತ.
ಹಾಗಾದ್ರೆ ಈ ವಿಚಾರವನ್ನು ಕೇಳಿ ತಿಳಿದಂತ ನೀನು ಅವಳನ್ನು ಎಳತಂದೆಯೋ, ಅವಳಿಗೆ ಯಾವ ಶಿಕ್ಷೆಯನ್ನು ನೀನು ಕೊಟ್ಟ?
ಮೈರಾವಣ,
ಅಭಿಮಾನವನು ನೃಪವರನು ಕಳೆಯೆ, ಅಭಿಮಾನವನು ನೃಪವರನು ಕಳೆಯನು, ದಾನವಿಯು ದಾನೈವಿಕರಣ
ಏನು ಮಾಡ್ಲಿಲ್ಲ ಎನ್ನುವ ಹಾಗೆ ಕೇಳ್ತಾ ಇದ್ದೀಯಲ್ಲ.
ಹಾಗಾದ್ರೆ ಅಷ್ಟು ಮಾಡಿದಂತವರಿಗೆ ನೀನು ಏನಾದ್ರೂ ಮಾಡ್ಲಿಲ್ವ? ಸುಮ್ಮನೆ ಕೂತ್ಕೊಂಡ್ಯೋ?
ಅವರ ಸುಮ್ಮನೆ ಕೂತ್ಕೊಳ್ಳಿಲ್ಲ, ಮೊದಲಾಗಿ ಅವಳು ಹೋದದ್ದಾದ್ರೂ ಎಲ್ಲಿಗೆ?
ಮತ್ತೆ
ದಂಡಕಾರಣ್ಯದಲ್ಲಿರುವಂತಹ ಕರ್ಣಬಳಿಗಾಗಿ ಹೋದಳು. ಕರ ಅಲ್ಲಿವರೆಗಾಗಿ ಹೋಗಿ ಪ್ರಶ್ನೆಯನ್ನ ಮಾಡಿದ. ಕರ್ಣನ್ನ ಯುದ್ಧ ಮುಖಾಂತರವಾಗಿ ಸೋಲಿಸಿದ. ಆಮೇಲೆ ಮತ್ತೇನು ಮಾಡುವುದು ಎನ್ನುವ ಹಾಗೆ ಮಾರೀಚರನ್ನು ಅಲ್ಲಿವರೆಗಾಗಿ ಕಳುಹಿಕೊಟ್ಟವನು ನಾನಾಗಿದ್ದೇನೆ.
ಆಮೇಲೆ?
ಆದರೆ ಏನು ಮಾಡುವುದು? ಮಾರೀಚರನ್ನು ಸಹ ಯುದ್ಧ ಮುಖಾಂತರವಾಗಿ ಆತನನ್ನ ಸಂಹರಿಸಿದ.
ಹೌದೇ?
ಆಮೇಲೆ ಏನು ಮಾಡುವುದು ಏನು ಮಾಡುವುದು ಎನ್ನುವ ಹಾಗೆ ಆಲೋಚನೆಯನ್ನು ಮಾಡಿದೆ.
ಆಮೇಲೆ
ವೇಷವನ್ನು ಮರೆಸಿದೆ. ಸೀತೆಯನ್ನ ಇಲ್ಲಿವರೆಗಾಗಿ ಅಪಹರಿಸಿಕೊಂಡು ಬಂದೆ. ಆದರೆ ಏನು ಮಾಡುವುದು?
ಏನಾಯ್ತಯ್ಯೋ?
ಸುತ್ತಮುತ್ತ ಗಮನಿಸ್ತಾ ಇದ್ದೀಯ ಸುವರ್ಣಲಂಕೆಯನ್ನು? ಎಲ್ಲಿ ನೋಡಿದ್ರು ಕೋತಿಗಳ ಕೇಕೆ ಕೂಗಾಡುತ್ತಾ ಇದ್ದಾವೆ.
ಸರವರದೆಯಾ?
ರಾಮ ಎನ್ನುವವನು ಕಪಿಗಳ ಸೈನ್ಯವನ್ನ ಕೂಡಿಕೊಂಡು ಬಂದು ಲಂಕಾ ಸಾಮ್ರಾಜ್ಯದ ಮೇಲೆ ದಾಳಿಯನ್ನು ಮಾಡಿದಂತಹ ಕಾಲಕ್ಕೆ ನಮ್ಮವರನ್ನೆಲ್ಲರನ್ನೂ ಸಹ ಅಟ್ಟಿದೆ. ಯಾರನ್ನು? ಕುಂಭ ನಿಕುಂಭರನ್ನು, ಕುಂಭಕರ್ಣನನ್ನು, ಮಕರಾಕ್ಷರನ್ನು, ಅದೇ ರೀತಿಯಾಗಿ ನನ್ನ ಮಗನಾಗಿರುವಂತಹ ಇಂದ್ರಜಿತವನ್ನು ಕಳುಹಿಕೊಟ್ಟೆ.
ಪರಿಣಾಮ ಏನಾಯ್ತು?
ಇಂದ್ರಜಿತವ ಹತನಾಗಿ
ರಾವಣ,
ಮೈರಾವಣ.
ಹಾಗಾದ್ರೆ ನಿನ್ನವರನ್ನು ಎಲ್ಲರನ್ನು ಕಳೆದುಕೊಂಡು ಈಗ ಚಿಂತಾಕ್ರಾಂತನಾಗಿದ್ದೀಯೋ?
ಖಂಡಿತ.
ಬಂದಂತ ಕಪಿ ಸೇನೆ ಎಂತದು ರಾಮ ಲಕ್ಷ್ಮಣ, ನೀನು ಯಾಕೆ ಚಿಂತೆ ಮಾಡ್ತಿ?
ಮತ್ತ
ಬಂದವರು ಎಷ್ಟೇ ಬಲಿಷ್ಠರಾಗಿರ್ಲಿ, ಬಂದವರನ್ನು ನಾನು ಮಾಡುದೇನು ಗೊತ್ತುಂಟು?
ಯಾರು?
ದಿಕ್ಕುವೆ. ಯಾವುದನ್ನು ಯಾರನ್ನ ಕೇಳು, ಬಂದಂತ ಕಪಿ ವೀರರನ್ನು ತಿಕ್ಕಿ ಬಿಸಾಡುವೆ.
ಅದ್ಯಾಕೆ ಹೇಳುವುದು? ಆಹಾ,
ಇಲ್ಲ, ನಾನು ಈ ತರ ಕೆಲಸ ಮಾಡುವಾಗ ಕಡೆ ದಿಕ್ಕಿನ ವಾಸಿಯಾಗಿರುವಂತ ಪರಮೇಶ್ವರ ಬಂದರು ಬಿಡಲಿಕ್ಕಿಲ್ಲ. ನಿನ್ನ ತಂಗಿಗಾದಂತ ಅವಮಾನ ಬಿಡುವುದಿಲ್ಲ. ಬಂದವರೆಲ್ಲರನ್ನು ಬಡಿದು ನಿನ್ನ ಪಾಲಿಗೆ ಜಯವನ್ನು ನಾನು ತಂದು ಮಾಡ್ತೇನೆ.
ರಾವಣ.
ರಾವಣ ಪ್ರಾಣತಿ ನಮದಲ್ಲಿ ವಿನಯದಲ್ಲಿ ರಾವಣ ವಿನಯದೊಳಗೆ
ಎಕ್ಸ್ಪೋಸ್.
ವಿನಯದೊಳಗೆ
ಡಾರ್ಕ್.
ಡಾರ್ಕ್.
ಲಾಕ್ ಮಾಡಿ, ಕಮ್ಮಿ ಮಾಡಿ, ಲಾಕ್ ಮಾಡಿ ಇಡಿ.
ಲೈಕ್ ಆತಿಲ್ಲ, ಫುಲ್ ಬ್ಲ್ಯಾಕ್ ಮಾಡಿ.
ಆಗ ಲೈಕ್ ಬರ್ ಅಂದ್ರೆ ನಿಮ್ಗೆ ಮೂವ್ಮೆಂಟ್ ಲೈಕ್ ಬರ್ ಡಾರ್ಕ್ ಮಾಡ್ದಂಗು ಮೂವ್ಮೆಂಟ್ ಲೈಕ್.
ಅಯ್ಯೋ ರಾವಣ!
ಬಹಳಷ್ಟು ಸಂತೋಷವಾಯಿತು.
ಸರಿ ಸರಿ.
ಆದರೆ ಏನು ಮಾಡುವ ಹೇಳು?
ಏನು?
ಈ ಹಿಂದೆ ಬಂದವರೆಲ್ಲರೂ ಕೂಡ ಆಡಿದಂತಹ ಮಾತಿಷ್ಟೇ, ಹೋಗುತ್ತೇವೆ, ಕೊಲ್ಲುತ್ತೇವೆ, ಜಯಸಿರಿಯ ಲಲನೆಯನ್ನ ಮುಡಿಗೆ ಕೈಗೆ ತರ ತರನೆ ಎಳೆದುಕೊಂಡು ಬರ್ತೇವೆ ಎನ್ನುವ ಹಾಗೆ.
ಆ ಆ ಆ
ನಿನ್ನ ಮೇಲೆ ನಂಬಿಕೆ ಇಲ್ಲ ಎನ್ನುವ ಹಾಗಲ್ಲ.
ಆ
ಇಷ್ಟು ಕಾಲದವರೆಗೂ ಸೋಲು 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 ಎನ್ನುವಂತಹ ವಾರ್ತೆಯನ್ನು ಕೇಳಿ ಕೇಳಿ ಮನಸ್ಸಿಗೆ ಬೇಸರ ಎನ್ನುವುದಾಗಿದೆ.
ಆ ಆ
ಏನಾದರೂ ಒಂದು ನಿಘಂಟಾಗಿ ಏನಾದರೂ ಹೇಳಿದ್ರೆ ಮನಸ್ಸಿಗೆ ಸಂತೋಷ ಆಗುತ್ತದೆ.
ನಿಮ್ಮ ಸ್ಯಾಮ್ಸಂಗ್ ಅಲ್ಲಿ ಡೌನ್ ಡೌನ್ ಮಾಡಕತ್ತಿಲ್ಲ, ಅಷ್ಟೆಲ್ಲ ಬರ್ತಿಲ್ಲ ನಿಮ್ಗೆ.
ನಿಘಂಟಾಗಿ ನಿನಗೆ ಭರವಸೆ ಬೇಕು.
ಹೌದು.
ಭರವಸೆ ಬರಬೇಕು ಅಂತಾದ್ರೆ ನಿನಗೆ ಯಾವ ಭರವಸೆ ಕೊಡುದು ಈಗ?
ಅಲ್ಲ, ನೀನೇ ಒಂದು ಆಲೋಚನೆ ಮಾಡಿ ಒಂದು ಭರವಸೆ ಕೊಡಬೇಕಾಗುತ್ತದೆ.
ಯಾವ್ದಿದು? ಐಕ್ಯೂ ವಿವೋದು ಇದು ಒಳ್ಳೆ ಬರ್ತದು.
ನೀನು ಆಲೋಚನೆ ಮಾಡಬೇಡ. ಈಗಾಗಲೇ ನನ್ನಲ್ಲಿ ಅಡಕವಾದಂತಹ ಶಕ್ತಿ,
ನಾನು ಮೊದಲಿದೆ ವಿವೋ, ಒಳ್ಳೆ ವಿವೋ ಕಂಪನಿ ಐಕ್ಯೂ.
ಹಾ.
ನಾನು ಪಡೆದಂತಹ ಒಂದು ವಜ್ರದುಂಬಿಯ ಸಹಾಯ ಅದು ಎಲ್ಲಿ ಉಂಟು, ನನ್ನ ಆತ್ಮ ಎಲ್ಲಿ ಉಂಟು ಅಂತ ಆ ಗುಟ್ಟು ಕೂಡ ಇದುವರೆಗೆ ನಾನು ಬಿಟ್ಟುಕೊಡ್ಲಿಲ್ಲ.
ಎಲ್ಲಿಂಟು? ಆಹಾ
ಗೊತ್ತಾಯ್ತಲ್ವ? ಮಹಾಕಾಳಿಯ ಗುಡಿಯಲ್ಲಿ, ಮಹಾಕಾಳಿಯ ಮೂರ್ತಿ ಅಡಿಯಲ್ಲಿ ಆ ವಜ್ರದುಂಬಿ ಉಂಟು.
ಆಹಾ
ಆ ಪ್ರಾಣ ಪಕ್ಷಿ ಎಲ್ಲಿಯಾದ್ರೂ ನನ್ನನ್ನು ಕೊಲ್ಲಬೇಕು ಅಂತಿದ್ರೆ ಆ ವಜ್ರದುಂಬಿ ಪ್ರಾಣ ತೆಗಿಬೇಕು.
ಆಹಾ
ಆ ಮಂತ್ರದಲ್ಲಿ ನನ್ನ ಪ್ರಾಣ ಹೋಗುದು.
ಸರಿ
ಅಲ್ಲಿವರೆಗೆ ನನ್ನ ಪಾಲಿಗೆ ಸಾವಿನ್ನುವುದಿಲ್ಲ. ನೀ ಚಿಂತಿಸುವಂತ ಅಗತ್ಯವೂ ಇಲ್ಲ. ಗೊತ್ತಾಯ್ತಲ್ಲ?
ಆಯ್
ಹೋಗಿ ಬರ್ತೇನೆ. ಗೆಲುವು ಎನ್ನುವುದು ನಿನ್ನ ಪಾಲಿಗೆ.
ಸರಿ ಹಾಗಾದ್ರೆ ದೇವಾ.
ಆದಿ.
ಯಾರದ?
ಒಳಗಿದೆ.